Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ normal delivery ಆಗುತ್ತೆ ಅಂತಂದರೆ ನಿಮ್ಮ ಬಾಡಿನಲ್ಲಿ ನೀವು ಯಾವ ರೀತಿ ಫೀಲ್ ಮಾಡ್ತೀರಾ, ಹಾಗೆಯೇ ನಿಮ್ಮ ಬಾಡಿನಲ್ಲಿ ಯಾವ ರೀತಿ ಸೂಚನೆಗಳು ಕಾಣಿಸ್ಕೊಳ್ಳುತ್ತೆ ಅನ್ನೋದನ್ನ ನಾನಿವತ್ತು ಎಕ್ಸ್ಪ್ಲೇನ್ ಮಾಡ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಎಂಡಿಂಗ್ವರೆಗೂ ನೋಡಿ. ಹಾಗೆಯೇ ನಿಮಗೆ ಗೊತ್ತಲ್ಲ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಕೊಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನೀವು ನೋಡೋದಾದರೆ ನಿಮಗೆ ವೆಜೈನಲ್ ಪೇನ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ನಿಮಗೆ ನಡೆಯೋಕ್ಕಾಗಲ್ಲ, ಸುಮ್ಮನೆ ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ, ಓಡಾಡೋಕ್ಕಾಗೋದಿಲ್ಲ, ಮಲ್ಕೊಳ್ಳೋಕ್ಕಾಗಲ್ಲ, ಆ ಥರ. ಈ ತೊಡೆ ಇದೆ ನೋಡಿ, ತೊಡೆ ಸೈಡಲ್ಲೆಲ್ಲ ಫುಲ್ಲು ನಿಮಗೆ ತುಂಬಾ ಪೇನ್ ಸ್ಟಾರ್ಟ್ ಆಗುತ್ತೆ. ಅದು ಯಾವ ರೀತಿ ಪೇನ್ ಇರುತ್ತೆ ಅಂತಂದರೆ ಹೇಳ್ಕೊಳಕ್ಕಾಗಲ್ಲ. ಅದು ನನಗೂ ಅದೇ ರೀತಿ ಆಗ್ತಾಯಿತ್ತು, ತುಂಬಾ ಪೇನ್. ಎಂಡ್ ಎಂಡಿಂಗಲ್ಲಂತೂ ತುಂಬಾ ಸೈಡ್ ಸೈಡಲ್ಲೆಲ್ಲ ಫುಲ್ಲು ಪೇನು. ಆ ಕಡೆ ಒಳ್ಳಕ್ಕಾಗ್ತಲ್ಲ, ಈ ಕಡೆ ಒಳ್ಳಕ್ಕಾಗ್ತಲ್ಲ, ಮಲ್ಗಕ್ಕಂತೂ ಆಗ್ತಾನೇ ಇಲ್ಲ, ತುಂಬಾ ಅಳು ಬರ್ತಾಯಿತ್ತು, ಅಷ್ಟು ಪೇನ್ ಆಗ್ತಾಯಿತ್ತು, ಓಕೆನಾ? ಬಟ್ ನಾವು ಯಾವುದೇ ಏನೇ ಪೇನ್ ಬಂದರೂ ನಾವು ತಡ್ಕೊಳ್ಳೋ ಸ್ಟ್ರೆಂತ್ನ ಭಗವಂತ ಕೊಟ್ಟಿರ್ತಾನೆ, ಓಕೆನಾ? ಆ ಟೈಮಲ್ಲಿ ಏನೂ ಮಾಡೋಕ್ಕಾಗಲ್ಲ, ತಡ್ಕೊಳ್ಳೇಬೇಕಾಗತ್ತೆ. ನಾನು ಹಾಸ್ಪಿಟ್ಲ್ ಕೂಡ ತೋರಿಸ್ದೆ, ಡಾಕ್ಟ್ರು ಚೆಕ್ ಮಾಡಿಬಿಟ್ಟು ಇಲ್ಲ ಇನ್ನೂ ಡೆಲಿವರಿಗೆ ನಿಮಗೆ ಇನ್ನೂ ಆ ಟೈಮ್ ಬಂದಿಲ್ಲ ಅಂತ ಹೇಳಿಬಿಟ್ಟು ಒಂದು ಟ್ಯಾಬ್ಲೆಟ್ಸ್ನ, ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಕೊಟ್ಟರು. ಆ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಂಡ್ರು ಕೂಡ ನನಗೆ ಸ್ವಲ್ಪ ಆ ಟ್ಯಾಬ್ಲೆಟ್ ತೊಗೊಂಡಾಗ ಸ್ವಲ್ಪ ಕಮ್ಮಿ ಆಗ್ತಿತ್ತು ಅಷ್ಟೇ. ಬಟ್ ಮಾಮೂಲಿ ಅದೇ ರೀತಿ ಪೇನ್ ಸ್ಟಾರ್ಟ್ ಆಗ್ತಾಯಿತ್ತು. ಆವಾಗ ಏನು ಮಾಡಬೇಕು ಆ ಟೈಮಲ್ಲಿ ಅಂತಂದರೆ, ನೀವು ಸ್ವಲ್ಪ ತೊಡೆಗೆಲ್ಲ ಬಿಸಿನೀರನ್ನ ಹಾಕೊಳ್ಳಿ, ಓಕೆನಾ? ಬಿಸಿನೀರು ಹಾಕೋದ್ರಿಂದ ಸ್ವಲ್ಪ ಪೇನ್ ಎಲ್ಲ ರಿಲೀಫ್ ಆಗುತ್ತೆ, ಓಕೆನಾ? ಅದರ ಜೊತೆಗೆ ನೆಕ್ಸ್ಟ್ ಏನು ನಿಮಗೆ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳೋದಾದರೆ, ನಿಮಗೆ ವೆಜೈನಲ್ಲಿ ತುಂಬ ಸ್ವಲ್ಪ ಬಿಸಿ ಬಿಸಿ ಥರ ಆಗ್ತಾ ಇರುತ್ತೆ, ಓಕೆನಾ? ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ತುಂಬ ಲೈಟಾಗಿ ಸ್ವಲ್ಪ ಬಿಸಿ ಬಿಸಿ ಅಂತ ಅನಿಸುತ್ತೆ, ಓಕೆನಾ? ಹಾಗೆಯೇ ನೆಕ್ಸ್ಟ್ ಪಾಯಿಂಟ್ ಹೇಳೋದಾದರೆ, ತುಂಬಾ ಸೊಂಟ ನೋವಾಗಿರ್ಬೋದು, ಕಾಲು ನೋವಾಗಿರ್ಬೋದು, ಕಾಲು ಒಂಥರ ಎಳ್ತ, ಓಕೆನಾ? ಒಂಥರ ಎಳ್ತ ಬರೋದಾಗಿರ್ಬೋದು, ಈ ಥರ ಬೆನ್ನು ಮೂಳೆ ಫುಲ್ಲು ಬ್ಯಾಕ್ ಪೇನ್ ಬರೋ ಥರ ಆಗಿರ್ಬೋದು, ಬೆನ್ನು ಮೂಳೆ ಒಂಥರ ಹೇಳೋಕ್ಕಾಗಲ್ಲ, ಆ ಥರ ನೋಯ್ತಾ ಇರುತ್ತೆ, ಓಕೆನಾ? ಅದನ್ನು ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಹೇಳೋದಾದರೆ, ಕೆಳಗಡೆ ನಿಮ್ಮದು ಹೊಟ್ಟೆ ಇದೆಯಲ್ಲ, ಕೆಳಗಡೆ ಫುಲ್ಲು ಪೇನ್ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಇದೆಲ್ಲ ಏನಕ್ಕಾಗತ್ತೆ ಅಂತಂದರೆ, ಮಗುದು ಹೆಡ್ ಬಂದು ಕೆಳಗಡೆ ಫಿಕ್ಸ್ ಆಗಿದ್ರೆ ಈ ಥರ ಎಲ್ಲ ಪೇನ್ಗಳು ಸ್ಟಾರ್ಟ್ ಆಗುತ್ತೆ ನಿಮಗೆ. ಈ ಪೇನ್ಗಳಿಂದ, ಈ ಸೂಚನೆಗಳಿಂದ ನಿಮಗೆ normal delivery ಆಗೇ ಆಗುತ್ತೆ ಅಂತ ನೀವು ಅಂದ್ಕೊಳ್ಬಹುದು, ಓಕೆನಾ? ಹಾಗೆಯೇ ಮಗುದು ಹೆಡ್ ಕೂಡ ಕೆಳಗಡೆ ಫಿಕ್ಸ್ ಆಗಿದೆ ಅಂತ ನೀವು ಕೂಡ ಸ್ವಲ್ಪ ಅಂದ್ಕೊಳ್ಬೋದು. ಹ್ಮ್ ಹಾಗೆಯೇ ಇದೆಲ್ಲರ ಜೊತೆಗೆ ಕೆಳಗಡೆ ಹೊಟ್ಟೆ ನೋವು ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ವೈಟ್ ಬ್ಲೀಡಿಂಗ್, ಓಕೆನಾ? ವೈಟ್ ಡಿಸ್ಚಾರ್ಜ್ ಅಂತಾರಲ್ಲ, ಆ ವೈಟ್ ಡಿಸ್ಚಾರ್ಜ್ ಕೂಡ ಆಗುತ್ತೆ. ಹ್ಮ್ ಅದನ್ನು ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನು ಕೆಲವರಿಗೆ ಏನಾಗುತ್ತೆ ಅಂತಂದರೆ, ಈ ಯೂರಿನ್ ಪಾಸ್ ಮಾಡ್ತೀರಲ್ಲ, ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬಾ ಉರಿ ಬರೋದು, ಒಂಥರ ಕಡ್ತಾ ಬರೋದು, ಇನ್ಫೆಕ್ಷನ್ ಆಗೋ ರೀತಿ, ಓಕೆನಾ? ಆ ಥರನೂ ಆಗುತ್ತೆ. ಮತ್ತು ಪದೇ ಪದೇ ನಾವು ಯೂರಿನೇಷನ್ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಪದೇ ಪದೇ ಯೂರಿನ್ಗೆ ಹೋಗ್ತಾ ಇರ್ತೀರ ನೀವು, ಆ ಥರ ಎಲ್ಲ ನೀವು ಇದನ್ನು ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಂದು ಮೇನಾಗಿ ನೀವೇನು ಅಬ್ಸರ್ವ್ ಮಾಡಬೇಕು ಅಂತ ಅಂದರೆ, ವೆಜೈನಲ್ದಲ್ಲಿ ನಿಮಗೆ ಒಂಥರ ಪುಷ್ ಆಗೋ ರೀತಿ, ಓಕೆನಾ, ಒಂಥರ ಈ ಥರ ಅಂತ ಇರುತ್ತೆ ನಿಮಗೆ, ಪುಷ್ ಒದೆಯೋ ರೀತಿ ಅಂತ ಅಂತ ಇರುತ್ತೆ, ಅನ್ನಿಸ್ತಾ ಇರುತ್ತೆ, ಒಂಥರ ಏನೋ ಬಂದು ಒದಿತಾ ಇದೆ ನಮಗೆ ಅನ್ನೋ ಥರ ಫೀಲ್ ಆಗುತ್ತೆ ವೆಜೈನಲಲ್ಲಿ, ಓಕೆನಾ. ಇದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಫ್ರೆಂಡ್ಸ್, ಇದು ನಮಗೆ ಮಗುದು ಹೆಡ್ ಬಂದು ಕೆಳಗಡೆ ಫಿಕ್ಸ್ ಆಗಿದೆ ಅಂತ ನಾವು ಯಾವ ರೀತಿ ಕಂಡುಹಿಡ್ಕೊಳ್ಬೇಕು ಅಂತ ಅಂದರೆ, ನಾವು ಸ್ಕ್ಯಾನಿಂಗ್ ರಿಪೋರ್ಟ್ ಮುಖಾಂತರ ಅದನ್ನು ನೀವು ಕಂಡುಹಿಡ್ಕೊಳ್ಬೋದು. ಇದ್ರ ಎಲ್ಲ ಸೂಚನೆಗಳ ಜೊತೆಗೂ ನೀವು ಅದನ್ನು ನೀವು ಕನ್ಫರ್ಮ್ ಆಗಿ ನಮಗೆ ಗೊತ್ತಾಗಬೇಕು ಅಂತ ಅಂದರೆ ನೀವು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಅದನ್ನು ನೋಡಬೇಕಾಗುತ್ತೆ. ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಎಲ್ಲಿ ಚೆಕ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಲಾಸ್ಟ್ ಮಂತ್ ನೀವು ಲಾಸ್ಟ್ ಅಂದರೆ ನೀವು ಆಲ್ರೆಡಿ ಒಂದು ಸೆವೆನ್ ಮಂತಲ್ಲಿ ನೀವು ಸ್ಕ್ಯಾನಿಂಗ್ ಮಾಡಿಸಿರ್ತೀರ ಅಲ್ವಾ. ಒಬ್ಬೊಬ್ರಿಗೆ ಏನಾಗುತ್ತೆ ಅಂತಂದರೆ ಮಗು ಇನ್ನೂ ಸೆವೆನ್ ಮಂತಲ್ಲಿ ಡೌನ್ ಹೆಡ್ ಫಿಕ್ಸ್ ಆಗಿರೋದೇ ಇಲ್ಲ, ಓಕೆನಾ. ಅಂದರೆ ಬ್ರೀಚ್ ಪೊಸಿಷನಲ್ಲೇ ಇರುತ್ತೆ, ಸೆಫಾಲಿಕ್ ಪೊಸಿಷನ್ ಅಂತ ಇರುತ್ತೆ, ಟ್ರಾನ್ಸ್ಫರ್ ಪೊಸಿಷನ್ ಅಂತ ಇರುತ್ತೆ, ಓಕೆನಾ. ಬ್ರೀಚ್ ಅಂತ ಅಂದರೆ ಇನ್ನೂ ಮಗು ತಲೆ ಮೇಲ್ಗಡೆನೇ ಇದೆ, ಕಾಲು ಕೆಳಗಡೆ ಇದೆ, ಇನ್ನೂ ಕೆಳಗಡೆ ತಲೆ ಬಂದಿಲ್ಲ ಅಂತ ಅರ್ಥ, ಓಕೆನಾ. ಇನ್ನು ಸೆಫಾಲಿಕ್ ಪ್ರೆಸೆಂಟೇಷನ್ ಅಂತ ಅಂದರೆ ಪಾಪುದು ಬಂದು ಕೆಳಗಡೆ ತಲೆ ಬಂದಿದೆ, ಎಡ್ಡು ಫಿಕ್ಸ್ ಆಗಿದೆ ಅಂತ ಸೆಫಾಲಿಕ್ ಅಂತ ಅಂದರೆ. ಇನ್ನು ಟ್ರಾನ್ಸ್ಫರ್ ಅಂತ ಅಂದರೆ ಮಗು ಅಡ್ಡಡ್ಡ, ಈ ಥರ ಅಡ್ಡಡ್ಡ ಇದೆ ಅಂತ ಅರ್ಥ, ಓಕೆನಾ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ನಿಮಗೆ ಎಲ್ಲಿದೆ ಅಂತ ನಿಮಗೆ ತೋರಿಸ್ತೀನಿ. ನೀವು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ನ ತಗೊಂಡು ನಮ್ಮ ಮಗು ಕೆಳಗಡೆ ಎಡ್ ಫಿಕ್ಸ್ ಆಗಿದೆಯಾ ಇಲ್ವಾ ಅನ್ನೋದನ್ನ ನೀವು ಕಂಡಿಡ್ಕೊಳ್ಬಹುದು, ಓಕೆನಾ. ಇಲ್ಲಿ ನೋಡಿ, ನೀವು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್ ಯಾವ್ದು ಮಾಡಿಸಿರ್ತೀರಾ ಅದನ್ನ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಪ್ರೆಸೆಂಟೇಷನ್ ಅಂತ ಇದೆ ನೋಡಿ, ಕಾಣಿಸ್ತಿದ್ಯಾ? ನೋಡಿ ಇಲ್ಲಿ ಪ್ರೆಸೆಂಟೇಷನ್ ಸೆಫಾಲಿಕ್ ಅಂತ ಇದೆ, ಓಕೆನಾ. ಇದು ನಂದು ಲಾಸ್ಟ್ ಸ್ಕ್ಯಾನಿಂಗ್ ರಿಪೋರ್ಟ್, ಓಕೆನಾ. ಇದರಲ್ಲಿ ನನಗೆ ಆಲ್ರೆಡಿ ಮಗುದು ಹೆಡ್ ಕೆಳಗಡೆ ಫಿಕ್ಸ್ ಆಗಿತ್ತು, ಓಕೆನಾ. ಅದರ ಲಾಸ್ಟ್ ಅಂದರೆ ಸೆವೆನ್ ಮಂತಲ್ಲಿ ನಾನು ಮಾಡಿಸಿದ್ನಲ್ಲ ಸ್ಕ್ಯಾನಿಂಗ್ ರಿಪೋರ್ಟು, ಅದರಲ್ಲಿ ಬ್ರೀಚ್ ಪ್ರೆಸೆಂಟೇಷನ್ ಇತ್ತು, ಇನ್ನೂ ನನ್ನ ಮಗು ಕೆಳಗಡೆ ತಲೆ ಬಂದಿಲ್ಲ ಅಂತ ಇತ್ತು. ಸೊ ನಂದು ಲಾಸ್ಟಲ್ಲಿ ಇದು ತರ್ಟಿ ಫೈವ್ ವೀಕ್ಸಲ್ಲಿ ನಾನು ಇದು ಸ್ಕ್ಯಾನಿಂಗ್ ಮಾಡಿಸಿದ್ದು. ಇನ್ನು ಲಾಸ್ಟ್ ನನಗೆ ಅಂದರೆ ನನಗೆ ಸಿ ಸೆಕ್ಷನ್ ಆಗಿದಲ್ಲ, ಸಿ ಸೆಕ್ಷನ್ ಆಗಬೇಕಾದ್ರೆ ನನಗೆ ಯಾವುದೇ ರೀತಿ ಅವರು ಸ್ಕ್ಯಾನಿಂಗ್ನ ಮಾಡಲಿಲ್ಲ. ಸೊ ನನಗೆ ತರ್ಟಿ ಫೈವ್ ವೀಕ್ಸಲ್ಲಿ ಇದು ಲಾಸ್ಟು ಸ್ಕ್ಯಾನಿಂಗ್ ರಿಪೋರ್ಟು. ಇದರಲ್ಲಿ ನನ್ನ ಮಗುದು ಬಂದು ಪ್ರೆಸೆಂಟೇಷನ್ನು ಸೆಫಾಲಿಕ್ ಇದೆ, ಓಕೆನಾ. ನೀವು ಅದೇ ರೀತಿ ಅದರಲ್ಲಿ ನಿಮ್ಮ ಸ್ಕ್ಯಾನಿಂಗ್ ರಿಪೋರ್ಟಲ್ಲೇ ಕೊಟ್ಟಿರ್ತಾರೆ, ಪ್ರೆಸೆಂಟೇಷನ್ ಅಂತಲೇ ಕೊಟ್ಟಿರ್ತಾರೆ. ಅದರಲ್ಲಿ ಸೆಫಾಲಿಕಾ ಇಲ್ಲ ಬ್ರೀಚಾ ಇಲ್ಲ ಅಂದರೆ ಟ್ರಾನ್ಸ್ಫರ್ಸಾ ಯಾವುದು ಅಂತ ನಿಮಗೆ ಕೊಟ್ಟಿರ್ತಾರೆ, ಓಕೆನಾ. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇದರಿಂದ ನಮಗೆ ಗೊತ್ತಾಗುತ್ತೆ ಆರಾಮಾಗಿ ನಮ್ಮ ಮಗು ಕೆಳಗಡೆ ಡೌನ್ ಬಂದಿದೆ, ಸೊ ನಮಗೆ normal delivery ಆಗುತ್ತೆ ಅಂತ ನೀವು ತಿಳ್ಕೊಳ್ಬೋದು. ಹಾಗೆಯೇ ಇನ್ನೊಂದು ಟಿಪ್ಸ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. normal delivery ಆಗಲಿಕ್ಕೆ ನಾನು ಹಲವಾರು ವಿಡಿಯೋಗಳನ್ನ, ಅಂದರೆ normal delivery ಆಗಲಿಕ್ಕೆ ಸ್ಟ್ರೆಂತ್ ಕೊಡೋ ಫುಡ್ಗಳು ಯಾವುದ್ಯಾವುದು ಅಂತ ನಾನು ಆಲ್ರೆಡಿ ಹಾಕಿದ್ದೀನಿ. ಹಾಗೆಯೇ ಕೆಲವೊಂದು ಟಿಪ್ಸ್ಗಳು ಕೂಡ ನಾನು normal delivery ಆಗಲಿಕ್ಕೆ ನೀವು ಏನೇನು ಮಾಡಬೇಕು ಅನ್ನೋದು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಚೆಕ್ ಮಾಡೋ ನೋಡಿಲ್ಲದೆ ಇರೋರು ಅದನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸಿಂಪಲಾಗಿ ಹೇಳೋದಾದರೆ ನೀವು ಆದಷ್ಟು ತುಂಬಾ ವಾಕ್ ಮಾಡೋದು ತುಂಬಾ ಒಳ್ಳೆಯದು, ಓಕೆನಾ? ಏನಕ್ಕಪ್ಪ ಅಂತಂದರೆ ವಾಕ್ ಮಾಡೋದ್ರಿಂದ ಇಲ್ಲ ಸ್ಟೆಪ್ನ ಹತ್ತಿ ಇಳಿಯೋದ್ರಿಂದ ನಿಮ್ಮ ಮಸಲ್ಸು ಫುಲ್ಲು ಲೂಸ್ ಬಿಡುತ್ತೆ, ಓಕೆನಾ? ನಿಮ್ಮ ಮಸಲ್ಸು ಫುಲ್ ಎಲ್ಲ ಟೈಟ್ ಇರುತ್ತೆ, ಓಕೆನಾ? ಈ ಹೊಟ್ಟೆಯಲ್ಲಿರ್ಬೋದು, ಹೊಟ್ಟೆ ಒಳಗಡೆ ಇರೋ ಮಸಲ್ಸು ಎಲ್ಲ ಫುಲ್ಲು ಟೈಟ್ ಇರೋದ್ರಿಂದ ಅದೆಲ್ಲ ಲೂಸ್ ಬಿಟ್ಟು ಪಾಪು ಹೊರಗಡೆ ಬರಲಿಕ್ಕೆ, ಸರ್ವಿಕ್ಸು ಓಪನ್ ಆಗಲಿಕ್ಕೆ ಅದು ತುಂಬಾ ಒಳ್ಳೆಯದು, ಓಕೆನಾ? ಸೊ ಅದ್ರ ಜೊತೆಗೆ ನೀವು ಬಗ್ಗಿ ಕೆಲಸ ಮಾಡೋದಾಗಿರ್ಬೋದು, ಹಾಗೆಯೇ ಬಟ್ಟೆ ತೊಳೆಯೋದಾಗಿರ್ಬೋದು, ಬಗ್ಗಿ ಎದ್ದು ಬಗ್ಗಿ ಎದ್ದು ಆ ಥರ ಮಾಡಿದ್ರು ಕೂಡ ನಿಮಗೆ ಆರಾಮಾಗಿ ಸರ್ವಿಕ್ಸ್ ಓಪನ್ ಆಗಲಿಕ್ಕೆ ತುಂಬಾ ಒಳ್ಳೆಯದು, ಓಕೆನಾ? ಇದ್ರ ಜೊತೆಗೆ ನೀವು ಮೇನಾಗಿ ಏನು ಮಾಡಬೇಕಾಗತ್ತೆ ಅಂತಂದರೆ ಆಹಾರ ಪದಾರ್ಥಗಳನ್ನ ನೀವು ಫುಡ್ಡನ್ನ, ನಮಗೀಗ ಒಂದು ಮಗು ಇರಲಿಕ್ಕೆ ನಮಗೆ ಸ್ಟ್ರೆಂತ್ ಬೇಕಲ್ವಾ, ಸೊ ನೀವು ಫುಡ್ಡನ್ನ ನೀವು ಆದಷ್ಟು ಚೆನ್ನಾಗಿರೋ ಒಳ್ಳೊಳ್ಳೆ ಫುಡ್ಸ್ನ ನೀವು ತಗೊಳ್ಳೋದ್ರಿಂದ, ಈಗ ಮುದ್ದೆ ತಿನ್ನೋದಾಗಿರ್ಬೋದು, ಹಾಗೆಯೇ ನಾನ್ ವೆಜ್ ತಿನ್ನೋದಾಗಿರ್ಬೋದು, ಹಣ್ಣುಗಳು ತಿನ್ನೋದಾಗಿರ್ಬೋದು, ಸೊಪ್ಪು ತರಕಾರಿ ತಿನ್ನೋದಾಗಿರ್ಬೋದು, ಇದೆಲ್ಲನೂ ಕೂಡ ನೀವು ಮಾಡೋದ್ರಿಂದ ನಿಮಗೆ ಸ್ಟ್ರೆಂತ್ ತುಂಬಾ ಜಾಸ್ತಿ ಆಗುತ್ತೆ, ಓಕೆನಾ? ಹಾಗೆಯೇ ಇದ್ರ ಜೊತೆಗೆ ನೀವು ಬಟರ್ಫ್ಲೈ ಎಕ್ಸಸೈಸ್ನ ಮಾತ್ರ ಮಿಸ್ ಮಾಡಬೇಡಿ. ಅದನ್ನು ಹಲವಾರು ವಿಡಿಯೋಸ್ನ ಹಾಕಿರ್ತಾರೆ, ಅದನ್ನು ನೋಡಿಕೊಂಡು ನಿಮ್ಗೆ ಗೊತ್ತಿಲ್ಲದೆ ಇರೋರು ಸುಮ್ಮನೆ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ಬಿಡಿ, ನೋಡಿಕೊಂಡು ಆರಾಮಾಗಿ ನಿಧಾನಕ್ಕೆ ಮಾಡಬೇಕಾಗತ್ತೆ, ಮಾಡ್ಕೊಳ್ಳಿ, ಓಕೆನಾ? ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತಂದರೆ ನಿಮ್ಮದು ಕಾನ್ಸ್ಟಿ ಈ ಟೈಮಲ್ಲಿ ನಿಮಗೆ ಇದು ಸೂಚನೆಯನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಅಂದರೆ ನಿಮಗೆ ಇದರಲ್ಲಿ ಕಾನ್ಸ್ಟಿಪೇಷನ್, ಮಗು ಕೆಳಗಡೆ ಎಟ್ ಫಿಕ್ಸ್ ಆಗಿದೆ ಅಂತಂದರೆ ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಕೂಡ ಸ್ಟಾರ್ಟ್ ಆಗುತ್ತೆ. ಅಂದರೆ ಮಗು ಕೆಳಗಡೆ ಡೌನ್ ಬಂದಿದಾಗ ನಿಮಗೆ ಮೋಷನ್ ಮಾಡಲಿಕ್ಕೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡ್ಕೊಳ್ಬೋದು, ಓಕೆನಾ? ಓಕೆನಾ ನೋಡಿ, ಆದಷ್ಟು ಹೆಲ್ತಿ ಫುಡ್ಗಳನ್ನ ತಗೊಳ್ಳಿ, ವಾಕ್ ಮಾಡಿ, ನಿಜವಾಗ್ಲೂ normal delivery ಆಗುತ್ತೆ. ಸಿ ಸೆಕ್ಷನ್ ಅಂತೂ ದಯವಿಟ್ಟು ಯಾರು ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಸಿ ಸೆಕ್ಷನ್ ಮಾಡಿಸ್ಕೊಂಡಿರೋರು ಅನುಭವಿಸ್ತಾ ಇರೋದನ್ನ ನಾನು ನೋಡಿದ್ದೀನಿ. ಹಾಗೆಯೇ ನಾನು ಸಿ ಸೆಕ್ಷನ್ ಮಾಡಿಸ್ಕೊಂಡಿರೋದ್ರಿಂದ ನಾನು ಸ್ವಲ್ಪ ದಿನಗಳ ಕಾಲ ಅದನ್ನು ತುಂಬಾ ಸಫರ್ ಪಟ್ಟಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ಸಿ ಸೆಕ್ಷನ್ ಆಗಿರೋರಿಗೆ ಬ್ಯಾಕ್ ಪೇನ್ ಬರದೇ ಇರೋ ಥರ ನಾವು ಏನೆಲ್ಲ ಫುಡ್ಗಳನ್ನ ತಗೋಬೇಕು, ಆ ಫುಡ್ಗಳನ್ನ ತಗೊಳ್ಳೋದ್ರಿಂದ ನಮಗೆ ಬ್ಯಾಕ್ ಪೇನ್ ಬರೋದಿಲ್ಲ, ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಏನೇನು ಫುಡ್ಗಳನ್ನ ತಗೊಳ್ಬೇಕು ಅಂತ. ಹಾಗೆಯೇ ಇದೆಲ್ಲದ್ರ ಜೊತೆಗೆ ನೀವು ಈಗ ನಿಮಗೆ ಇ ಡಿ ಡೇಟ್ ಕೊಟ್ಟಿರ್ತಾರಲ್ವಾ, ಆ ಡೇಟು ಒಳಗಡೆನಾದರೂ ನಿಮಗೆ ಆಗಬಹುದು ಡೆಲಿವರಿ, ಇಲ್ಲ ಅಂತಂದರೆ ಇ ಡಿ ಡೇಟ್ ಮುಗಿದ ಮೇಲೂ ಕೂಡ ನಿಮಗೆ ಆಗ್ಬೋದು. ಯಾವಾಗ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಿಮಗೆ ಏಯ್ಟ್ ಮಂತ್ ಕಂಪ್ಲೀಟ್ ಆಗಿ ನೈನ್ ಮಂತ್ಸ್ ರನ್ನಿಂಗಲ್ಲಿ ಇದ್ದೀರಾ ಅನ್ನೋರು ಆರಾಮಾಗಿ ನೀವು ಮೊದಲೇ ಹಾಸ್ಪಿಟಲ್ ಬ್ಯಾಗ್ ಎಲ್ಲನೂ ನೀವು ಎಲ್ಲನೂ ಎತ್ತಿಟ್ಕೊಳ್ಳಿ. ಹಾಗೆಯೇ ಫೈನಾನ್ಷಿಯಲ್ ಕೂಡ ನೀವು ಎಲ್ಲನೂ ಕೂಡ ಎತ್ತಿಟ್ಕೊಳ್ಬೇಕಾಗತ್ತೆ. ಹಾಗೆಯೇ ಬ್ಯಾಗೆಲ್ಲ ತೊಗೊಂಡು ಪ್ಯಾಕ್ ಮಾಡ್ಕೊಳ್ಳಿ. ನಿಮ್ಗೆ ಏನೇನು ಬಟ್ಟೆಗಳು ಬೇಕು, ಮಗು ಬಟ್ಟೆ ಏನೇನು ಬೇಕು ಎಲ್ಲನೂ ಕೂಡ ನೀವು ಎತ್ತಿಟ್ಕೊಳ್ಬೇಕಾಗತ್ತೆ.
ಹಾಗೆಯೇ ಫ್ರೆಂಡ್ಸ್, ಹೇಳ್ದೆ ನಾನೆಲ್ಲಾನು ಈಗ ಈ ಸೂಚನೆಗಳೆಲ್ಲ ನೀವು ಅಬ್ಸರ್ವ್ ಮಾಡಿಕೊಂಡು ಹುಷಾರಾಗಿರಿ, ಓಕೆನಾ? ಜೊತೆಲಿ ಯಾರು ಒಬ್ರನ್ನ ಇಟ್ಸ್ಕೊಳ್ಳಿ, ಒಬ್ಬೊಬ್ಬರೇ ದಯವಿಟ್ಟು ಇರ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ ಅಲ್ವಾ? normal delivery ಆಗೋ ಥರನೇ ನೀವು ಎಲ್ಲ ಎಕ್ಸಸೈಸ್ನ ಮಾಡ್ಕೊಳ್ಳಿ ದಯವಿಟ್ಟು, ಓಕೆನಾ? ಸಿ ಸೆಕ್ಷನ್ ಅಂತೂ ದಯವಿಟ್ಟು ಯಾರು ಮಾಡಿಸ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಈಗಿನ ಫುಡ್ಡಲ್ಲಂತೂ ನಮಗಂತೂ ಏನೂ ತಿನ್ಲಿಕ್ಕೂ ಆಗಲ್ಲ, ಜೊತೆಗೆ ತಿಂದರೂ ಕೂಡ ನಮಗೆ ಸ್ಟ್ರೆಂತ್ ಅಂತೂ ಸಿಗೋದೇ ಇಲ್ಲ, ಓಕೆನಾ? ಸೊ ಆದಷ್ಟು ನೀವು ಸ್ಟ್ರೆಂತ್ ಆಗಿರಿ, ಆದಷ್ಟು ನೀವು ಪಾಸಿಟಿವ್ ಆಗಿರಿ, ಓಕೆನಾ? ಮೇಯ್ನಾಗಿ ನಾನು ಹೇಳೋದು ಅದೇ, ಪಾಸಿಟಿವ್ ಆಗಿರಿ. ನಿಮಗೆ ಪೇನ್ ಬರ್ತಿದ್ಯಾ, ಓಕೆ, ತಡೆಯೋ ಶಕ್ತಿ ನನಗಿದೆ, ತಡಿತೀನಿ ನಾನು, ಏನಾದರೂ ಆಗಲಿ ನಾನು ತಡೆದೇ ತಡಿತೀನಿ ಅಂತ ನಿಮ್ಮಲ್ಲಿ ಅದು ನಿಮಗೆ ಬಂದರೆ ಯಾರು ಹೇಳೋದ್ರಿಂದನೂ ಅದು ಬರೋದಿಲ್ಲ, ಓಕೆನಾ? ನಮಗೆ ಅದು ಅನ್ನಿಸ್ಬೇಕು, ಇಲ್ಲ ಅಪ್ಪ ನಾನು ಮಾಡ್ತೀನಿ, ನನಗೆ ಮಗು ನನಗೆ normal delivery ಆಗೇ ಆಗುತ್ತೆ, ನನಗೆ ಎಷ್ಟೇ ಪೇನ್ ಬಂದರೂ ಕೂಡ ನಾನು ತಡಿತೀನಿ ಅನ್ನೋದ ನಿಮ್ಮಲ್ಲಿ ಬಂದರೆ ನಿಜವಾಗ್ಲೂ ನೀವು ಗೆದ್ದೇ ಗೆಲ್ತೀರಾ, ಓಕೆನಾ? ಅದನ್ನು ಬೆಳೆಸ್ಕೊಳ್ಳಿ. ಅವ್ರು ಎದುರಿಸ್ತಾರೆ, ಇವ್ರು ಎದುರಿಸ್ತಾರೆ, ಹಂಗಿರುತ್ತಂತೆ ಹಿಂಗಿರುತ್ತಂತೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಂತೂ ಹೋಗ್ಬೇಡಿ. ನಾನು ಕೂಡ ತುಂಬಾ ಎದುರುಬಿಟ್ಟಿದ್ದೆ, ಓ normal delivery ಹೆಂಗಿರುತ್ತೆ, ಅಯ್ಯೋ ತುಂಬ ಪೇನ್ ಆಗುತ್ತೆ ಅನಿಸುತ್ತೆ, ನಾವು ಬದುಕ್ತೀವ ನಿಜವಾಗ್ಲೂ, ಈ ಥರ ಎಲ್ಲ ಎದುರ್ಕೊಂಡಿದ್ದೆ ನಾನು. ಬಟ್ ಆ ಟೈಮಲ್ಲಿ ನಾನು ತುಂಬಾ ಪಾಸಿಟಿವ್ ಆಗಿದ್ದೆ, ನೋಡೋಣ ಅದೇನಾಗುತ್ತೆ ಆಗಲಿ ಅಂತ. ಬಟ್ ನನಗೆ health ಇಶ್ಯೂಸ್ ಇರೋದ್ರಿಂದ ನನಗೆ normal delivery ಆಗಲಿಲ್ಲ, ಓಕೆನಾ? ಸಿ ಸೆಕ್ಷನೇ ಆಯಿತು. ಸೊ ನೀವು ಆ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ಬ್ರೀತಿಂಗ್ ಎಕ್ಸಸೈಸ್ನ ಜಾಸ್ತಿ ಮಾಡಿ. ಉಸಿರನ್ನ ಆ ಟೈಮಲ್ಲಿ ನಿಮಗೆ ಪೇನ್ ಬಂದಾಗ ಉಸಿರನ್ನ ಎಳೆದು ಎಳೆದು ಬಿಡೋದ್ರಿಂದ ನಿಮಗೆ ಸ್ವಲ್ಪ ಪೇನು ರಿಲೀಫ್ ಆದಂಗೆ ಆಗುತ್ತೆ, ಓಕೆನಾ? ಆ ಬ್ರೀತಿಂಗ್ ಎಕ್ಸಸೈಸ್ನ ನೀವು ಮಾಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಒಬ್ರಿಗೆ ನಾವು ಹೇಳೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ, ಶೇರ್ ಮಾಡೋದ್ರಿಂದ ನಾವೇನು ಕಳ್ಕೊಳ್ಳಲ್ಲ ಅಲ್ವಾ? ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಅದನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Bye bye, take care.